ಶಿವಾನಂದ ಮಿಲಾಣಿ ಅವರ ವಿವಾಹ ವಾರ್ಷಿಕೋತ್ಸವದ ಪ್ರಯುಕ್ತ ಸಾರ್ವಜನಿಕ ಆಸ್ಪತ್ರೆಯಲ್ಲಿ ಹಣ್ಣು ಹಂಪಲು ವಿತರಣೆ. ಬೆಳಗಾವಿ ಜಿಲ್ಲೆ ramdurg ಪಟ್ಟಣದ ಸಾರ್ವಜನಿಕ ಆಸ್ಪತ್ರೆಯಲ್ಲಿ ಶಿವಾನಂದ ಮಿಲಾಣಿ ಅವರ ಮದುವೆಯ ವಾರ್ಷಿಕೋತ್ಸವದ ಪ್ರಯುಕ್ತ ಹಣ್ಣು ಹಂಪಲು ವಿತರಣೆ ಮಾಡಿದರು. ramdurg ಪಟ್ಟಣದಲ್ಲಿ ಸದಾಕಾಲ ಪ್ರತಿದಿನ ವಿಶೇಷ ಉಡುಪು, ವಿಭಿನ್ನ ರೀತಿಯ ಪ್ರತಿಭಟನೆ, ಸಮಾಜ ಸೇವೆಯನ್ನ ಮಾಡುತ್ತಿರುವ ಶಿವಾನಂದ ಮಿಲಾಣಿ ಅವರು ಇಂದು ತಮ್ಮ ಮೂವತ್ತಾರನೇ ವಿವಾಹ ವಾರ್ಷಿಕೋತ್ಸವದ ಪ್ರಯುಕ್ತ ಪಟ್ಟಣದ ಸರ್ಕಾರಿ ಆಸ್ಪತ್ರೆಯ ಒಳರೋಗಿಗಳಿಗೆ ಹಣ್ಣು ಹಂಪಲು ವಿತರಿಸುವ ಮೂಲಕ ವಿವಾಹ ವಾರ್ಷಿಕೋತ್ಸವವನ್ನು ಆಚರಿಸಿದರು.
ಪೇಷಂಟ್ಗಳಿಗೆ ನೀವು ಎಲ್ಲ ತಿಂದು ಆರಾಮ. ಇವತ್ತು ನನ್ನ ಮದುವೆ ಆದ ದಿವಸ.
ಇಲ್ಲಿ ಕೊಡ್ತೇನೆ ಬಿಡ್ರಿ, ಇಲ್ಲಿ ಕೊಡ್ತೇನೆ.
ಯಾ
ಕೊಡ್ರಿ, ಆಕಾರಿಗೆ ಒಂದು ಕೊಡ್ರಿ.
ತಗೋ ತಗೋರಿ. ನಮ್ಮ ಮದುವೆ ಆದ ದಿವಸ ಇವತ್ತು. ನೋಡಿ, ನನ್ನ ಲಗ್ನ ದಿವಸ ಇವತ್ತು. ಅದಕ್ಕೆ ಹಣ್ಣು ಕೊಡಕ್ ಬಂದೀನಿ ಹೆಣ್ಮಕ್ಳಿಗೆ. ಮತ್ತೆ ಯಾರು ಬರ್ರಿ?
ಹ್ಮ್ ಇಲ್ಲ.